ಚಾಲುಕ್ಯರ ಕಾಲದ ಎಂದೂ ಬತ್ತದ ಅಗಸ್ತ್ಯ ತೀರ್ಥ. ಚಾಲುಕ್ಯರ ರಾಜಧಾನಿಯಾಗಿದ್ದ ಬಾದಾಮಿಯ ಪ್ರಮುಖ ಆಕರ್ಷಣೆಗಳಲ್ಲಿ ಅಗಸ್ತ್ಯ ತೀರ್ಥವು ಒಂದು. ಚಾಲುಕ್ಯರ ಕಾಲದಲ್ಲಿಯೇ ಈ ಕೆರೆ ನಿರ್ಮಾಣವಾಯಿತು. ಇಲ್ಲಿ ವರ್ಷವಿಡೀ ನೀರು ನಿಲ್ಲುತ್ತದೆ. ಇದರ ಪೂರ್ವ ದಂಡೆಯಲ್ಲಿ ಭೂತನಾಥ ದೇಗುಲವಿದೆ. ಪ್ರತಿ ವರ್ಷ ಮಳೆಗಾಲದಲ್ಲಿ ಗುಡ್ಡದ ನೀರು ಅಗಸ್ತ್ಯ ತೀರ್ಥಕ್ಕೆ ಬಂದು ಸೇರುತ್ತದೆ. ಪ್ರವಾಸೋದ್ಯಮ ಅಭಿವೃದ್ಧಿ ನಿಟ್ಟಿನಲ್ಲಿ ಇದು ಮಹತ್ವದ ತಾಣವಾಗಿದೆ. ಬಾದಾಮಿಯ ಗುಹಾಂತರ ದೇವಾಲಯಗಳಿಗೆ ಇದು ಸನಿಹದಲ್ಲಿದೆ. ಇದು ಎಲ್ಲಿದೆ ಅಂದರೆ ಭೌಗೋಳಿಕವಾಗಿ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ಪಟ್ಟಣದಲ್ಲಿದೆ. ಬಾದಾಮಿ ಕೇಂದ್ರ ಬಸ್ ನಿಲ್ದಾಣದಿಂದ ಎರಡು ಕಿಲೋಮೀಟರ್ ದೂರದಲ್ಲಿದೆ. ಸಮೀಪದಲ್ಲೇ ಪ್ರಾಚ್ಯವಸ್ತು ಇಲಾಖೆಯ ವಸ್ತು ಸಂಗ್ರಹಾಲಯವಿದೆ. ಅಲ್ಲಿಗೆ ಹೋಗುವುದು ಹೇಗೆ ಅಂದರೆ, ಬಾಗಲಕೋಟೆ ಜಿಲ್ಲಾ ಕೇಂದ್ರದಿಂದ ನಲವತ್ತು ಕಿಲೋಮೀಟರ್ ದೂರದಲ್ಲಿರುವ ಬಾದಾಮಿಗೆ ಬಂದು ಅಲ್ಲಿಂದ ಅಗಸ್ತ್ಯ ತೀರ್ಥಕ್ಕೆ ಹೋಗಬಹುದು. ಅಲ್ಲದೆ ಹುಬ್ಬಳ್ಳಿಯಿಂದ ನೂರ ನಲವತ್ತು ಕಿಲೋಮೀಟರ್ ದೂರದಲ್ಲಿರುವ ಇಲ್ಲಿಗೆ ಕುಳಗೇರಿ ಹಾಗೂ ಬಾದಾಮಿಯ ಮೂಲಕ ಬರಬಹುದಾಗಿದೆ. ಗದಗ್ನಿಂದ ರೋಣ ಮೂಲಕವೂ ಬರಬಹುದು. ಬಾದಾಮಿಗೆ ರೈಲ್ವೆ ಸೌಲಭ್ಯ ಇರುವುದರಿಂದ ಹುಬ್ಬಳ್ಳಿ ಗದಗ ಮಾರ್ಗವಾಗಿ ವಿಜಯಪುರ, ಬಾಗಲಕೋಟೆ ಮೂಲಕ ಬಾದಾಮಿಗೆ ಬಂದು ಇಲ್ಲಿಗೆ ಭೇಟಿ ನೀಡಬಹುದು. ಇದು ಒಂದು ಅದ್ಭುತವಾದ ಇತಿಹಾಸ ಪ್ರಸಿದ್ಧವಾದ ಅಗಸ್ತ್ಯ ಮಹರ್ಷಿಯ ಹೆಸರಲ್ಲಿರುವಂಥ ಒಂದು ತೀರ್ಥ. ಇದನ್ನು ಕಣ್ತುಂಬಿಕೊಳ್ಳಿ.